ನಮ್ಮ ಮನ್ಯಾಗ ಕಾಡಕ್ ಭಾರಿ ಕಾಡಕತ್ತೈತ್ರಿ. ಈಗ ಒಂದ್ ಮೂರ್ ತಿಂಗಳ ಆತ್ರಿ ಗುರುಜಿ.
ಹಾ,
ಭಾರಿ ಕಾಡಕ ಅಂದ್ರೆ ಏನ್ ಭಾರಿ ಕಾಡಾಟ ಆಗಕತ್ತೈತ್ರಿ.
ಯಾವ ರೀತಿ?
ಆ ಮಕ್ಳು ಸ್ವಲ್ಪ ಕಾಲೇಜ್ನಿಂದ ಒಂದ್ ಹುಡ್ಗನ್ ಕರ್ಕೊಂಡ್ ಹೋಗಿದ್ರಿ. ಅಲ್ಲಿಂದನ ನಮ್ಮ ಮನಿ ಮುಂದ್ ನಿಂಬೆ ಹಣ್ಣು ಒಗ್ಯೋದು, ಅದನ್ನ ಒಗ್ಯೋದು, ಏನೇನಾರ ಬೆಲ್ಲ ಒಗ್ಯೋದು, ಆ ಆಮ್ಯಾಕ ಮಗಳಿಗೆ ಹಿಂಸೆ ಕೊಡೋದು, ನಿಂಬೆ ಹಣ್ಣು ಮಾಡೋದು, ಈ ತರ ಎಲ್ಲ ಮಾಡಿ ನಮ್ಮನ್ನ ಭಾರಿ ಹಿಂಸೆ ಕೊಡಕತ್ತಾರ ಗುರು.
ಯಾರವರು?
ಯಾರ ಕಾಣ್ಸಿಲ್ರಿ ಈ ತರ ಅಂತ ಕಣ್ಣಿ ಕಾಣ್ಸಿಲ್ಲ ಈಗ ಅವ್ರು.
ಹ್ಮ್
ಮೊನ್ನೆ ಅಮಾಸೆ ದಿವ್ಸ ಮನಿ ಮುಂದ್ ಚಂದ್ರ ಚೆಲ್ಲಿದಾರ್ರಿ. ಮನಿ ಮ್ಯಾಗ ಆರ್ ಸಿ ಸಿ ಮ್ಯಾಗ ಬೆಲ್ಲ ಇಡೀ ಕುಡ್ಕಿ ಬೆಲ್ಲ, ಒಂದ್ ಕುಡ್ಕಿ ಬೆಲ್ಲ ಒಗದಾರ. ಚಂದ್ರ ಬಂದರ ಚೆಲ್ಲದು, ನಿಂಬೆ ಹಣ್ಣು ಒಗ್ಯೋದು, ಈ ತರ ಎಲ್ಲ ಮಾಡ್ತಾರೆ.
ಹ್ಮ್ ನಾನು ಹೇಳ ಯಾರು ಅಂತ?
ಹೇಳಿ.
ನಿಮ್ಮವ್ರೆ.
ಈಗ ಅದಕ್ ಪರಿಹಾರ ಗುರು ಅವ್ರು ಏನ್ ಬೇಕಾದ್ ಮಾಡ್ತಿರ್ಲಿ.
ಪರಿಹಾರ ಏನಿಲ್ಲ, ಮಾಡ್ ಮಾಡ್ಸಿದಾರೆ. ಮಾಡ್ಸಿರೋದನ್ನ ನಾವು ತೆಗೆದಾಕಿ ಅದನ್ನ ಮತ್ತೆ ಇನ್ನು ಯಾರು ಮಾಡ್ದಂಗೆ, ಮಾಡಿದ್ರು ಕೂಡ ಅದು ತಾಕ್ದಂಗೆ ಮನೆಗೆ ರಕ್ಷಣೆ ಹಾಗೂ ಮನೇಲಿರೋರು ಎಲ್ಲರಿಗೂ ಕವಚ ಮಾಡ್ಕೋಬೇಕು. ಆ, ಇದನ್ನ ಅಷ್ಟದಿಗ್ಬಂಧನ ಅಂತ ಕೂಡ ಕರಿಬೋದು, ಆಯ್ತಾ?
ಹ್ಮ್
ಅದನ್ನ ಮಾಡಿಸ್ಕೊಂಡ್ರೆ ಸರಿ ಹೋಗುತ್ತೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ.
ಈಗ ಇಲ್ಲಿಗೆ ಮತ್ತೆ ಇಲ್ಲಿಗೆ ಬರ್ತೀರೇನ್ರಿ ಗುರುಗಳು ಅದನ್ನ ಮಾಡೋದಕ್ಕ?
ಅದು ನೋಡ್ಬೇಕು, ಪರಿಸ್ಥಿತಿ ಮೇಲೆ ಇರುತ್ತೆ. ಅದು ಯಾವ ರೀತಿ ಆಗಿದೆ ಏನು ಅಂತ ಇನ್ನೂ ಆಳವಾಗಿ ನೀವು ಬಂದಾಗ ನೋಡಿ ನಾನು ತಿಳಿಸ್ಕೊಡ್ತೀನಿ.
ಹ್ಮ್ ಹ್ಮ್
ಇಲ್ಲಿ ನಾವು ವಾಹಿನಿಯಲ್ಲಿ ಎರಡೆರಡು ಮಾತು ಮಾತ್ರ ಮಾತಾಡ್ಬೇಕು, ಯಾಕಂದ್ರೆ ನಿಮ್ಗೆ ಯಾರು ಮಾಡಿದ್ದಾರೆ ಅವರು ಕೂಡ ನೋಡ್ಬೋದು ಅಥವಾ ಅವ್ರಿಗೂ ಗೊತ್ತಾಗ್ಬೋದು.
ಹ್ಮ್ ಹ್ಮ್
ಹಂಗಾಗಿ ಅದು ನಿಮಗೂ ಅವ್ರಿಗೂ ಸಮಸ್ಯೆ ಆಗತ್ತೆ.
ಹಾಂ
ಅರ್ಥ ಆಯ್ತಾ?
ಹಾಂ ಅಲ್ಲಿ ಸರ್ ಬಂದ್ರೆ ಸಿಗ್ತೀರಿ ನೀವು.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ.
ಒಳ್ಳೇದಾಗ್ಲಿ.
ದೂರವಾಣಿ ಸಂಖ್ಯೆ.